ಫಸ್ಟ್ ಆಫ್ ಆಲ್ ನಾನು ರಾಜ ಸರ್ಗೆ ಇಷ್ಟು ಹೇಳಿದ್ರು ಫಸ್ಟ್ ನಮ್ಮ ಡೈರೆಕ್ಟಿಂದ ಶುರು ಮಾಡ್ತೀನಿ ಒಬ್ಬ ಕ್ರಿಯೇಟಿವ್ ಡೈರೆಕ್ಟರ್ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣಲಿಲ್ಲ ಅಂದರೆ ನಾವು ಹೀರೋನೇ ಆಗಲಿಲ್ಲ ಡೈರೆಕ್ಟ್ ಇದ್ದರೆ ನಾವು ನಮಗೋಸ್ಕರ ನೀವು ವರ್ಷಾಂಗಟ್ಟಲೆ சீடின்ற அதுன்ன மர மா க நம்ம போடீரே அஸே அது கி ஆ மரம் கேட்கலே நான் இத்தீங்க நீ கஷ்டப்பட்டு கலச மாதிரி நம்ம பர்ஃபாமென்ஸ் அட்டை சார் சோ நீன் அதுல நினைக்கே சொல்லு சார் நன்கெல்லாம் சோ நம்ம கிருஷ்ண பிரணய சக்கிங் சித்திர அட்டூ ஹெலிஹாத் நம்ம டைரெக்ட் ஓ ಅವ್ರು ವರ್ಕ್ ಮಾಡಿದ ರೀತಿ ನೋಡಿದ್ರೆ ಡೇ ನೈಟ್ ವರ್ಕ್ ಮಾಡಿದ್ದಾರೆ ಓಕೆ ನಿಮಗೆ ಸಲ್ಲಬೇಕು ಸರ್ ನಮ್ಮ ಪ್ರಶಾಂತ್ ಅವ್ರಿಗೆ ಸಲ್ಲಬೇಕು ಬಿಕಾಸ್ ಯಾವ್ದು ಯಾವತ್ತೂ ಅವ್ರು ಏನು ಇಲ್ಲ ಅಷ್ಟು ಚೆನ್ನಾಗಿ ಮಾಡಿದ್ದೀರಿ ಸೊ ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ಗೆ ಸಿಂಹಪಾಲು ಸೇರಿಸಬೇಕು ಇದು ನನ್ನ ಮನಸ್ಸಿಂದ ಹೇಳ್ತಿದ್ದೀನಿ ಓಕೆ ಕ್ರಿಯೇಟಿವ್ ಆಗಿ ಏನೇನೋ ಇಂಪ್ರೂವೈಸೇಷನ್ ಎಲ್ಲ ಮಾಡ್ತಾನೆ ಇರ್ತೀವಿ ಆದರೆ ಆ ಇಂಪ್ರೂವೈಸೇಷನ್ ಎಷ್ಟು ತಗೋಬೇಕು ಎಷ್ಟು ಬಿಡಬೇಕು ಅನ್ನೋ ಗ್ರೇಟ್ ಸ್ಕಿಲ್ ನಾನು ಯಾವುದಾದ್ರೂ ಡೈರೆಕ್ಟ್ರಲ್ಲಿ ನೋಡಿದರೆ ಅದು ನಮ್ಮ ಶ್ರೀನಿವಾಸ್ ರಾಜ ಎಷ್ಟು ಬೇಕು ಅಷ್ಟು ತಗೊಂಡಿದ್ದಾರೆ ಸೊ ಈ ಗೆಲುವು ಅವರಿಗೆ ಸಲ್ಲಬೇಕು ಅಂತ ಹೇಳ್ತೀನಿ ಈ ಚಿತ್ರದ ಗೆಲುವು ನನ್ನ ಎಲ್ಲ ಟೆಕ್ನಿಷಿಯನ್ಸ್ಗೆ ನನ್ನ ಎಲ್ಲ ಕಲಾವಿದರಿಗೆ ಶ್ರೀನಿವಾಸ್ ಮೂರ್ತಿ ಸರ್ ಜೊತೆ ಅವರು ನೋಡದಿರೋ ಸಿನಿಮಾ ನೋಡ್ತಿದ್ದೀವ ನಾವು ಅವರು ಮಾಡಿರೋ ಪಾತ್ರನ ಮಾಡ್ತಿದ್ದೀವಿ ನಾವು ಅವರು ನಡೆದು ಹೋದ ಹಾದಿ ಹಿಂದೆ ಚಿಕ್ಕ ಮಕ್ಕಳಾಗಿ ನೆಡ್ಕೊಂಡು ಬರ್ತಾ ಇದ್ದೀವಿ ಅಷ್ಟೇ ಹೊತ್ತು ಇನ್ನೇನಿಲ್ಲ ಅವ್ರು ಮಾಡಿರೋ ಮನೆಯಲ್ಲಿ ಒಂದು ಬಾಡಿಗೆ ಮಾಡ್ಕೊಂಡಿದ್ದೀವಿ ಅಷ್ಟೇ ನಾವು ಸೊ ಪ್ರತಿಯೊಬ್ಬ ಹಿರಿಯ ಕಲಾವಿದ್ರಿಗೂ ನನ್ನ ಮನಸ್ಸಿಂದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಆಲ್ ಟೆಕ್ನಿಷಿಯನ್ಸ್ ನಮ್ಮ ಪ್ರಕಾಶ್ ಆಗಿರ್ಬೋದು ವಿಜಯ್ ಆಗಿರ್ಬೋದು ಅರ್ಜುನ್ ಅವರು అర్జున్ జన్యవరు అండ్ నమ్మ రీరెకార్డింగ్ మా సై కార్తీక్వర ఆగి ఆండ్ కిరి సాధుకుల స రంగాడో నమ్మ శరణ్య శెట్టి ఆండ్ మాల్వికవ్ ప్రతి ఒక్కరు అూ చూడరిందే నే కానీ అవును మాది ఆస్కీ అష్ట క్రెడిట్ ననగల ప్రతి ఒక్కరికూ రంగణ రంగు అందులో లాస్టల్ యాకే అందర మొన్న నూ దుబ ప్రిపేర్ హి సో అది ఒపన్ ఎర్రు షో ఓపన్ మూడు మూడు షో ఓపన్ క్రౌడెడ్ ఫుల్ ఆయ్ అండ్ నాలుగు రాజు సారు ప్రశాంత్ సార్ ఎలా షో ఎలా ఉచర్ నడితాయిత న చిక్కు రూమీ కు నమ్మ డైరెక్టర్ ఆ స్టే ఏం సో ಪಿಕ್ಚರ್ ಇಡ್ತಾರೆ ಪಿಕ್ಚರ್ ಅಲ್ಲಿ ನೋಂದ್ರೆ ಅಲ್ಲಿ ಬರ್ಬೋದು ನಾನೇ ಸರ್ ಅಲ್ಲಿ ನೋಂದ್ರೆ ಪಿಕ್ಚರ್ ಬಿಟ್ಟು ಫೋಟೋಸ್ ತೆಗಿಯೋಕ್ಕೆ ಶುರು ಮಾಡ್ತಾರೆ ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ ಅನ್ನೋದು ಮೂರು ತಾಸು ಅಲ್ಲೇ ಕೂತ್ಕೊಂಡಿದ್ದೆ ಅವ್ರು ಬಂದ ನಂತರ ಪ್ರತಿಯೊಬ್ಬರಿಗೂ ಫೋಟೋಸ್ ಕೊಟ್ವಿ ಓಕೆ ಮೇಲೆ ಕಾರಲ್ಲಿ ಕೂತ್ಕೊಂಡು ಬಂದ್ವಿ ನಮ್ಮ ರಘ ನೋಡ್ಕೊಂಡು ಗಣಪ ಏನು ನೀನು ಐದು ಒಬ್ಬರು ಇಟ್ಟಿದ್ಯೋ ಐದು ನಿಮಿಷ ಒಂದು ಕಡೆ ಇರೋಲ್ಲ ನೀನು ನಾನು ಹೇಳಿದಣ್ಣ ಸಹಾಚೆ ಬಂದಿದ್ದೀವಿ ಎಲ್ಲ ಕನ್ನಡ ಚಿತ್ರ ಪ್ರೇಮಿಗಳು ಗಣೇಶ್ ಬರ್ತಾನೆ ರಂಗಾಯಿ ಬರ್ತಾರೆ ಇವರೆಲ್ಲ ಬರ್ತಾರೆ ಅಂತ ಸಿನಿಮಾ ಬಗ್ಗೆ ಪ್ರೀತಿ ನೋಡೋದಕ್ಕೆ ಬಂದಿದ್ದಾರೆ ಓಕೆ ಅವ್ರಿಗೋಸ್ಕರ ಐದು ಅವರ್ ಸ್ಪ್ರೆಂಡ್ ಮಾಡೋಕ್ಕಾಗಲ್ವ ಅಣ್ಣ ಅಂತ ಹೇಳೋದಕ್ಕೆ ಓಕೆ ಅಷ್ಟು ಜನ ಸೇರಿದ್ರು ಇದಾಗಿ ನಾವು ಹೊರಡೋದಿತ್ತು ಹೊರಬೇಕಾದ್ರೆ ನಾನು ಡೈರೆಕ್ಟ್ ಡೈರೆಕ್ಟ್ ಶಾಪಿಂಗ್ ಮಾಡಬೇಕು ನಾನು ನನ್ನ ಅಂದರೆ ಇಷ್ಟ ಶಾಪಿಂಗ್ ಮಾಡಬೇಕು ಡೈರೆಕ್ಟ್ರೆ ಅಂತ ನಾನು ಡೈರೆಕ್ಟು ರಘುವಣ್ಣ ಮೂರು ಜನ ಅಲ್ಲೇ ಶಾಪಿಂಗ್ ಹೋಗ್ತಾಯಿದ್ರು ಹೋದಾಗ ಅಲ್ಲಿ ನನ್ನ ಜಿ ಎಫ್ ಬ್ರ್ಯಾಂಡ್ ಕಾಣಿಸಿದ್ರು ಓಕೆ ಸರ್ ಒಂದು ಕಡೆ ಶಾಪಿಂಗ್ ಮಾಡ್ತಾಯಿದ್ರು ನಾನು ರಘುವಣ್ಣ ಈ ಜಿ ಎಫ್ ಬ್ರ್ಯಾಂಡ್ ಒಳಗೆ ಹೋದ್ರು ಒಳಗೆ ಹೋದರೆ ಇವತ್ತು ಈಗ ಹಾಕಿದ್ದೀನಲ್ಲ ಜಾಕೆಟು ರಘುವಣ್ಣ ನೋಡಿದ್ರು ಕಣಪ ನಾವಿಬ್ಬು ಅಟ್ಟೆಯೇ ಮದಕ್ಕೆ ಕೈ ಇಡ್ತೀವಿ ಇಟ್ಬಿಟ್ಟು ಹಾಕ್ಕೊಂಡೆ ರಘು ಹಣ್ಣ ಗಣಪ ಇಪ್ಪತ್ತೈದು ದಿನಕ್ಕೆ ನೀವು ಇದೇ ಜಾಕೆಟ್ ಹಾಕೊಂಡು ಬರ್ಬೇಕು ಕಣ ಹೇಳಿ ಇನ್ನೊಂದು ಮಾತು ಹೇಳಿದ್ರು ಇಲ್ಲಿ ಜಿ ಎಫ್ ಇದೆಯಲ್ಲ ಜಿ ಎಫ್ ಅಂದ್ರೆ ಏನ್ ಗೊತ್ತಾಗಣಪ್ಪ ಗೋಲ್ಡನ್ ಪ್ಯಾನ್ಸ್ ಗೋಲ್ಡನ್ ಮ್ಯಾನ್ ಅಂತ ನಿನ್ನ ಸಿನಿಮಾವನ್ನ ಇವತ್ತು ನಿನಗೆ ನಿಮಗೆಷ್ಟು ಖುಷಿ ಆಗ್ತಿದ್ಯೋ ಗೊತ್ತಿಲ್ಲ ಮಾರಾಯ ನೀನ್ ಹಂಗ ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀಯಾ ನಾವು ಬೇರೆ ಬೇರೆ ಶೂಟಿಗೆ ಹೋಗಿ ಹೋಗ್ತಿರ್ತೀವಿ ತುಂಬ ಕೇಳಿರ್ತೀವಿ ಈಗಿನ ಹಾಕೊಳ್ಳೇಬೇಕು ಬ್ಯಾಟ್ ಗೋಲ್ಡನ್ ಫ್ಯಾನ್ಸ್ ಅಂತ ಅಂತ ಹೇಳೋದು ಓಕೆ ಸೊ ಹಾಗಾಗಿ ಇದನ್ನ ಜಾಕೆಟ್ ಬಗ್ಗೆ ಅಂದ್ರೆ ರಘುವ್ರ ಬಗ್ಗೆ ಕೊನೆಯದಾಗಿ ಹೇಳಬೇಕು ಅಂತ ಇದ್ದೆ ಸೊ ಅವರನ್ನು ಚೆನ್ನಾಗಿ ಮಾಡಿದ್ರೆ ನಾನು ಚೆನ್ನಾಗಿ ಕಾಣಿಸ್ತೇನೆ ಅಷ್ಟೆ ಸೊ ಈ ಚಿತ್ರದ ಗೆಲುವು ನನ್ನ ಎಲ್ಲ ಚಿತ್ರ ಪ್ರೇಮಿಗಳಿಗೆ ಕನ್ನಡ ಚಿತ್ರ ರಸಿಕರಿಗೆ ಸೇರಬೇಕಾದ್ರೂ ಸ್ಪೆಷಲ್ ಥ್ಯಾಂಕ್ಸ್ ಎಲ್ಲ ಪ್ರತಿಯೊಂದು ಮಾಧ್ಯಮ ಮಿತ್ರರಿಗೆ ನಾನು ಸ್ಪೆಷಲ್ ಸ್ಪೆಷಲ್ ಥ್ಯಾಂಕ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಎಲ್ಲ ಥಿಯೇಟರ್ಸ್ದಾಗಿರ್ಬೋದು ಜನಗಳ ರಿಯಾಕ್ಷನ್ ಆಗಿರ್ಬೋದು ಪ್ರತಿಯೊಂದು ಜನರಲ್ಲಿ ಅಚ್ಚುಕಟ್ಟಾಗಿ ತಲುಪಿಸಿದ್ರು ಧನ್ಯವಾದಗಳು ಇದ್ರ ಜೊತೆ ನನ್ನ ಡೈರೆಕ್ಟ್ರ ಬಗ್ಗೆ ಎರಡೆಲ್ಲೈನ್ ನಾನು ಹೇಳೇ ಹೇಳಿದೆ ಹೇಳಬೇಕೋ ಬೇಡುವ ಹೇಳ್ಬೇಕೋ ಬೇಡವೋ ಅಂತಿದ್ದೆ ತಡೆಯದ್ದಾಗ್ತಿಲ್ಲ ಶೂಟಿಂಗ್ ಸ್ಟಾರ್ಟ್ ಆಯಿತು ಶೂಟಿಂಗ್ ಸ್ಟಾರ್ಟ್ ಆಗಿ ಒಂದು ಟೂ ಡೇಸ್ ಶೂಟಿಂಗ್ ಮಾಡ್ತಾ ಇದ್ವಿ ಮೇಲೆ ನಾನು ಕ್ಯಾಮರಾನಲ್ಲಿ ಕೂತ್ಕೊಂಡು ಸೀನ ಡಿಸ್ಕಸ್ ಮಾಡ್ತಾ ಇದ್ವಿ ಸರ್ ಸರ್ ಒಂದು ನಂಬರ್ ಹೇಳಿದ್ರು ನನಗೆ ಒಂದು ಬಿಸ್ನೆಸ್ ನಂಬರ್ ಅದು ಹೇಳಲ್ಲ ಅದು ಹೇಳಲ್ಲ ನಂಬರ್ ನಾನು ಒಂದು ಬಿಸ್ನೆಸ್ ನಂಬರ್ ಹೇಳಿದ್ರು ನಿಮ್ಮ ಈ ಸಿನಿಮಾನ ನಾನು ಅಲ್ಲಿ ನೋಡೋಕೆ ಇಷ್ಟಪಡ್ತೀನಿ ಸರ್ ಅದು ನಾನೊಂದು ಸೆಕೆಂಡ್ ನೋಡಿದೆ ಹಾಂ ಥ್ಯಾಂಕ್ ಯು ಸರ್ ಅದನ್ನು ಅವರು ನನಗೆ ಬಹುಶಃ ನಾಲ್ಕು ದಿನ ಶೂಟಿಂಗಲ್ಲಿ ಕನಿಷ್ಠ ಪಕ್ಷ ಮೂವತ್ತು ಮೂವತ್ತೈದು ದಿನ ರಿಪೀಟೆಡ್ಲಿ ಹೇಳಿದ್ದಾರೆ ಸರ್ ದಿಸ್ ಸಿನಿಮಾ ಐ ವಿಲ್ ನಾಟ್ ಟೆಕ್ ಇದು ಮುಂಗಾರು ಮಳೆ ನಾನು ಕ್ರಾಸ್ ಮಾ ಕ್ರಾಸ್ ಮಾಡಿಬಿಡ್ತೀನಿ ಚೆನ್ನಾಗಿ ಚಿತ್ರ ಗಾಳಿ ಪಟ್ಟ ಬಟ್ ನನಗೊಂದು ಆಸೆ ಇದೆ ಸರ್ నిమ్మ సినిమలు అంతా బందాక ఇూ కూడా హైయెస్ట్ ప్రాసర్ ఆగి సార్ అంతా ననగూ ఓకే శ్రీనివాసరాజు ఓకే ఓకే బట్ సర్ ఆ త్రూ మాకు సార్ నీవు ఇన్న ఇవతూ హా ఇలా ఐవత్నే దినదా అంది ఇది ఇవంతే పెట్బే సార్ ననగ శూటి సాంగ్ శూటింగ్ మార్బేద్రెడరు ఇది ఈ నంబర్సు సార్ ಇದು ಗ್ಯಾರಂಟಿ ರೀಚ್ ಆಗ್ತೀನಿ ಸರ್ ನಾನು ರೀಚ್ ಆಗ್ತೀನಿ ಅಂತ ಆದ್ರಿ ಸರ್ ಪೂರ್ತಿ ಆಗಿಲ್ಲ ಇಪ್ಪತ್ತೈದು ದಿನಕ್ಕೆ ಹತ್ತತ್ರ ಬಂದ್ರಿ ಏನು ಇಪ್ಪತ್ತೈದು ದಿನ ಇದೆ ಖಂಡಿತವಾಗೂ ರೀಚ್ ಆಗ್ತೀನಿ ಸೊ ಆ ಕ್ರಾಸು ಆ ಬಿಸ್ನೆಸ್ ಕನೆಕ್ಷನ್ ಎಲ್ಲ ನಿಮಗೆ ಸೇರಬೇಕಾಗ್ತದೆ ಸರ್ ಅದು ಟ್ವೆಂಟಿ ಡೇಸ್ ಗ್ರಾಸು ಫಿಫ್ಟಿ ಡೇಸ್ ಫ್ಲವರ್ ಸೊ ಇಪ್ಪತ್ತೈದು ದಿನದ ಒಂದು ಪುಟ್ಟ ನಾವು ನಾವೇ ಒಂದು ಪ್ರೆಸ್ಪಿಟ್ ಮಾಡಿ ಚಿಕ್ಕದಾಗಿ ಫಂಕ್ಷನ್ ಮಾಡಬೇಕು ಅಂತ ಮಾಡಲಿ ಐವತ್ತು ದಿನಕ್ಕೆ ನನ್ನ ಚಿತ್ರತಂಡ ನಾನು ಬೆಂಗಳೂರು ಬಿಟ್ಟು ಬೇರೆ ಕಡೆ ಎಲ್ಲಾದರೂ ದೊಡ್ಡ ಒಂದು ಕಾರ್ಯಕ್ರಮ ಅಲ್ಲ ಇಲ್ಲ ಆಚೆ ಕಡೆ ಮಾಡೋದ ಅನ್ನೋದು ಡಿಸ್ಕಷನ್ ಡಿಸ್ಕಷನಲ್ಲಿದ್ದೀವಿ ಖಂಡಿತವಾಗಲೂ ಅದೊಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅನ್ನೋ ಆಸೆ ಇದೆ ಇಪ್ಪತ್ತೈದು ದಿನ ಕಂಪ್ಲೀಟ್ ಆಗಿದೆ ಸೊ ಈ ಎಲ್ಲ ಸ್ನೇಹಸ್ಸು ನಿಮಗೆ ಸೇರಬೇಕು ಹಾಗೆ ನನಗೆ ಪರ್ಸ್ನಲಿ ನನಗೆ ಯಾವಾಗಲೂ ಜೊತೆಯಾಗಿ ನಿಲ್ಲೂ ನಮ್ಮ ದಾಸೇಗೌಡ ಜಗ್ಗಿ ನಮ್ಮ ಹುಡುಗರಿಗೆಲ್ಲ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಅಂತಾರೆ ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು